ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ A I U T U C ವತಿಯಿಂದ, ರಾಜ್ಯ ಸಮಿತಿ ವತಿಯಿಂದ ಇಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದಾರೆ. ಎಲ್ರಿಗೂ ಮತ್ತೊಮ್ಮೆ ನಾನು ಪತ್ರಿಕಾ ಮಿತ್ರರಿಗೆ ಸ್ವಾಗತ ಮಾಡ್ತಾ, ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘಟನೆ ಈ ವರ್ಷಕ್ಕೆ ಸಂಘಟನೆ ಹುಟ್ಟಿ ಹದಿನೈದು ವರ್ಷಗಳಾಗಿದೆ. ಸೊ ಅಲ್ಲಿಂದ ಇಲ್ಲಿವರೆಗೂ ಕೂಡ ಅಂದ್ರೆ ಆಶಾ ಕಾರ್ಯಕ್ರಮ ಕರ್ನಾಟಕದಲ್ಲಿ ಪ್ರಾರಂಭ ಆಗಿ ಹದಿನೈದು ವರ್ಷ ಆಗಿದೆ. ಎರಡ್ ಸಾವಿರದ ಒಂಬತ್ತು ಎಂಟು ಒಂಬತ್ತರ ಸಾಲಿನಲ್ಲಿ ಪ್ರಾರಂಭ ಆಗಿ ಸೊ ಇಲ್ಲಿಗೆ ಹದಿನೈದು ವರ್ಷಗಳು ಕಳೆದಿದೆ. ಆ ಟೈಮಿಂದನೇ ಈ ಸಂಘಟನೆ ಇಡೀ ರಾಜ್ಯವ್ಯಾಪಿಯಾಗಿ ಆಶಾ ಕಾರ್ಯಕರ್ತೆಯರ ಜ್ವಲಂತ ಸಮಸ್ಯೆಗಳ ಬಗ್ಗೆ ನಿರಂತರವಾಗಿ ಹೋರಾಟಗಳನ್ನ ಮಾಡೋದ್ರ ಜೊತೆಗೆ ಹಲವಾರು ಯಶಸ್ವಿ ಹೋರಾಟಗಳನ್ನ ಮಾಡಿ ಹಲವಾರು ಸೌಲಭ್ಯಗಳನ್ನ, ಒಂದು ಗೌರವಧನನ ಹೆಚ್ಚಿಸುವಲ್ಲಿ ಸಂಘದ ಹೋರಾಟಗಳು, ಆಶಾ ಕಾರ್ಯಕರ್ತೆಯರ ಒಗ್ಗಟ್ಟು ಬಹಳ ಮಹತ್ವವಾದಂತ ಪಾತ್ರ ವಹಿಸಿದೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು. ಸೊ ಆಶಾ ಕಾರ್ಯಕರ್ತೆಯರು ಇವತ್ತು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ಇಡೀ ಗ್ರಾಮ ಇರ್ಬೋದು, ನಗರ ಇರ್ಬೋದು, ಅಷ್ಟೇ ಹೇಗೆ ಇಡೀ ದೇಶನೇ ಕಣ್ ತೆರೆದು ನೋಡುವಷ್ಟು, ಇನ್ನೂ ಒಂದು ಹೆಜ್ಜೆ ಮುಂದೋಗಿ ವಿಶ್ವನೇ ಗುರುತಿಸುವಷ್ಟರ ಮಟ್ಟಿಗೆ ಇವತ್ತು ಆಶಾ ಕಾರ್ಯಕರ್ತೆಯರು ಕೆಲಸ ಮಾಡಿದ್ದಾರೆ. ಕೊರೋನಾ ಸಂದರ್ಭದಲ್ಲಿ ಸಾಮೂಹಿಕ ಆರೋಗ್ಯ ನಾಯಕರು ಅಂತಂದೇಳಿ ವಿಶ್ವ ಆರೋಗ್ಯ ಸಂಸ್ಥೆಯವರು ಇವರಿಗೆ ಬಿರುದನ್ನು ಕೊಟ್ಟು ಗೌರವಿಸಿದರು. ಇದು ನಿಜಕ್ಕೂ ಕೂಡ ಬಹಳ ಹೆಮ್ಮೆ ಪಡುವಂತ ವಿಷಯ. ಇಂಡಿಯಾದ ಆಶಾ ಕಾರ್ಯಕರ್ತೆಯರು, ಅದರಲ್ಲೂ ಕೂಡ ಮತ್ತೆ ವಿಶೇಷವಾಗಿ ನಾನು ಹೇಳಕ್ ಇಷ್ಟಪಡ್ತೀನಿ, ಕರ್ನಾಟಕದ ಆಶಾ ಕಾರ್ಯಕರ್ತೆಯರು ಏನಿದ್ದಾರೆ ಅವರುಗಳು ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ರಾಜ್ಯದ ಆಶಾ ಕಾರ್ಯಕರ್ತೆಯರು ಅತ್ಯಂತ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ ಅಂತೇಳಿ ಆರೋಗ್ಯ ಇಲಾಖೆಯ ಕೇಂದ್ರ ಆ ಕೇಂದ್ರ ಆರೋಗ್ಯ ಇಲಾಖೆಯವರು ಪ್ರಶಂಸನಾ ಪತ್ರ ಕೂಡ ನೀಡಿದರು. ಸೊ ಈ ಮಟ್ಟಕ್ಕೆ ಇವರ ಒಂದು ಸೇವೆ ಕರ್ನಾಟಕದಲ್ಲಿ ಸರ್ಕಾರ ತಗೊಳ್ತಾ ಇದೆ. ಸಾಮಾನ್ಯ ಜನರಿಗೆ ಈ ಒಂದು ಆರೋಗ್ಯದ ಅರಿವನ್ನ, ಸೇವೆಯನ್ನ ಕೊಡ್ತಾ ಇದ್ದಾರೆ. ಸೊ ಇವತ್ತಿಗೂ ಕೂಡ ಆ ಒಂದು ಹದಿನೈದು ವರ್ಷದ ಹಿಂದಿನ ಪರಿಸ್ಥಿತಿ ಅಂತ ತಗೊಂಡ್ರೆ ನಮ್ಮ ಸರ್ಕಾರಿ ಆಸ್ಪತ್ರೆಗಳು ಎಲ್ಲಿದಾವೆ ಅನ್ನೋಷ್ಟ್ರ ಮಟ್ಟಿಗೆ ಇತ್ತು. ಇವತ್ತು ಜನಸಾಮಾನ್ಯರಿಗೆ ಆ ಮುಖ್ಯವಾಗಿ ಇವ್ರನ್ನ ತಗೊಂಡಾಗ ತಾಯಿ ಮತ್ತೆ ಮಗುನ ರಕ್ಷಣೆ ಮಾಡ್ಬೇಕನ್ನೋದು ಇವರು ಒಂದು ಗುರಿ ಮೀರಿ ಇವತ್ತು ಕೆಲಸ ಮಾಡಿದಾರಂತ ಆರೋಗ್ಯ ಇಲಾಖೆನೇ ಹೇಳುತ್ತೆ ಈ ವಿಷಯದ ಬಗ್ಗೆ. ಸೊ ಈ ತರ ಸೇವೆನ ಪಡ್ಕೊಳ್ತಾ ಇದೆ ಸರ್ಕಾರ, ಜನರಿಗೂ ಸಾಮಾಜಿಕವಾಗಿ ಸಹಾಯ ಮಾಡ್ತಾ ಇದ್ದಾರೆ. ಆದ್ರೆ ಬಹಳ ನೋವಿನ ವಿಷಯ ಅಂತಂದ್ರೆ ಇವ್ರು ಮಾಡಿದಂತ ಕೆಲಸಕ್ಕೆ ತಕ್ಕದಾದಂತ ಪ್ರತಿಫಲ ಸಿಗ್ತಾ ಇಲ್ಲ. ನೀವೆಲ್ಲ ಗಮನಿಸಿದ್ದೀರಾ, ಪ್ರತಿ ಬಾರಿ ನಾವು ದೊಡ್ಡ ದೊಡ್ಡ ಹೋರಾಟ ಮಾಡ್ಬೇಕು, ಮಕ್ಕಳನ್ನ ಕರ್ಕೊಂಡು ಆ ಚಿಕ್ಕ ಚಿಕ್ಕ ಕಂದಮ್ಮಗಳನ್ನ ಕರ್ಕೊಂಡು ಬೆಂಗಳೂರಿಗೆ ಬಂದಿರುವಂತದ್ದು ನೋಡಿದ್ದೇನೆ. ಸೊ ಈ ರೀತಿ ಎಲ್ಲಾ ಸರ್ಕಾರಗಳು ಇದ್ರಲ್ಲಿ ಯಾವ ಹಿಂದೆ ಬಿದ್ದಿಲ್ಲ. ನಮ್ಮನ್ನ ಕೆಲಸ ತಗೊಳ್ತಾರೆ. ಹದಿನೈದು ವರ್ಷದಲ್ಲಿ ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಮೂರು ಸರ್ಕಾರ ರಾಜ್ಯದಲ್ಲಿ ಆಡಳಿತ ಮಾಡಿದ್ದಾರೆ. ಯಾರೊಬ್ರು ಕೂಡ ಕರೆದು ಇಷ್ಟೆಲ್ಲ ಕೆಲಸ ಮಾಡಿದೀರಾ, ಇಷ್ಟು ನಿಮ್ಗೆ ಗೌರವ ಬಿರುದುಗಳು ಬಂದಿದೆ ಅಂತಂದು ಹೆಮ್ಮೆ ಪಡ್ತಾರೆ ಹೊರತಾಗಿ ಇದಕ್ಕೆ ತಕ್ಕಂತ ಕೆಲಸಕ್ಕೆ ಪ್ರತಿಫಲ ಕೊಟ್ಟಿಲ್ಲ ಅನ್ನೋದು ಎಲ್ಲರ ನೋವಿನ ವಿಷಯ ಆಗಿದೆ. ಇವತ್ತಿನ ಬೆಲೆ ಏರಿಕೆ ದಿನಗಳಲ್ಲಿ ಇವ ಇವತ್ತು ಇವ್ರಿಗೆ ಕೊಡೋ ಅಂಥದ್ದು ಒಂದು ಐದ್ ಸಾವಿರ, ಒಂದು ಎರಡು ಮೂರು ಸಾವಿರ, ಎಂಟು ಸಾವಿರ ರೂಪಾಯಿ ಇದೆ. ಇದು ಹಗಲು ರಾತ್ರಿ ಕೆಲಸ ಮಾಡ್ಬೇಕು ಈ ಎಂಟು ಸಾವಿರ ರೂಪಾಯಿಗೆ. ಮಳೆ ಬರ್ಲಿ ಚಳಿ ಇರ್ಲಿ, ಒಂದು ಕೊರೋನಾ ಸಂದರ್ಭ ಒಂದು ವಿಶೇಷವಾಗಿ ಫ್ರಂಟ್ ಲೈನ್ ವಾರಿಯರ್ಸ್ ತರನೇ ಮಾಡಿದ್ದಾರೆ. ಇವರು ಸೈನಿಕರ ತರ ಮುಂದೆ ನಿಂತು ಕೆಲಸ ಮಾಡಿದ್ದಾರೆ. ನಂತರದ ದಿನಗಳಲ್ಲಿ ಮೊನ್ನೆ ತಾನೇ ಡೆಂಗ್ಯೂ ಬಂತು, ಬೆಳಗ್ಗೆ ಆರು ಗಂಟೆಗೆ ಹೋಗ್ಬೇಕು ಸರ್ವೆಗಂದ್ರೆ ಎಲ್ಲ ಬಿಟ್ಟು, ಕುಟುಂಬದ ಎಲ್ಲಾ ಕೆಲಸಗಳು ಬಿಟ್ಟು ಜನರ ಸೇವೆಗೆ ಆರು ಗಂಟೆಗೆ ಹೋಗಿ ಏಳು ಗಂಟೆಗೆ ಹೋಗಿ ಸರ್ವೆ ಮಾಡಿ ಬರ್ತಾರೆ. ರಾತ್ರಿ ಎಂಟು ಗಂಟೆಗೆ ಹೋದ್ರೆ ಇನ್ಯಾವುದೋ ಸರ್ವೆಗೆ ಜನ ಇರ್ತಾರ ಅಂತಂದ್ರೆ ಎಂಟು ಗಂಟೆಗೆ ಹೋಗಿ ಸರ್ವೆ ಮಾಡಿ ಬರ್ಬೇಕು ಇವ್ರು. ಇವೆಲ್ಲದ್ರ ಮಧ್ಯೆ ಜನಗಳ ಒಂದು ಏನೋ ಆಕ್ರೋಶ ಇತ್ತಂದ್ರೆ ಅದನ್ನು ನಮ್ಮ ಮೇಲೆ ಹಾಕೋಬೇಕು. ಯಾವುದೋ ಆತಂಕದಲ್ಲಿ ಜನ ನಾವು ಪದೇ ಪದೇ ಹೋಗಿ ಕೇಳ್ತಿದ್ರೆ ನಿಮ್ದೇನಂತದ್ದು ಒಡೆದಿರೋದು ಇದೆ, ಬೈಸ್ಕೊಂಡಿರೋದು ಇದೆ. ಆ ಲಾರ್ವಾ ಸರ್ವೆ ಅಂತ ಮಾಡ್ತಾರೆ. ಇವಾಗ ಸದ್ಯ ನೀರ್ ಬಂದಿದೆ, ಸರಿ ಹೋಗಿದೆ. ಬೇಸಿಗೆನಲ್ಲಿ ಲಾರ್ವಾ ಸರ್ವೆ ಮಾಡಿದಾಗ ಇಲ್ಲೇ ಕೆಲವೊಂದು ಹಳ್ಳಿಗಳಲ್ಲಿ ಹೇಳ್ತಾರೆ, ಹೋಗಿ ಎಲ್ಲ ತೊಟ್ಟಿ ಕ್ಲೀನ್ ಇದೆಯಾ ಇಲ್ಲೋ, ಮನೆಯಲ್ಲಿ ಏನ್ ಚೆನ್ನಾಗಿದೆಯಾ ಇಲ್ಲೋ ನೀರಂತ ನೋಡಕ್ ಹೋದ್ರೆ ಆ ಸರಿ ಇಲ್ಲ ಅಂತ ಹೇಳಿ ಆಶಾ ನೀರ್ ಚೆಲ್ಲಿದ್ದಕ್ಕೆ ಅದ್ ಹೆಂಗ್ ನೀರ್ ಚೆಲ್ಲಿದೆ ನೀನು ಅಂತಂದ್ ಹೇಳಿ ಜಗಳ ಆಡಿದ, ಹೋಗಿ ನೀರ್ ತಂದು ಕೊಟ್ಟಿದ್ದಾರೆ ಇನ್ನೊಬ್ಬ ಆಶಾ. ಈ ಮಟ್ಟಕ್ಕೆ ನಾವು ಜನಗಳಿಗೆ ಕೆಲಸ ಸೇವೆ ಮಾಡ್ತೀವಿ. ಆರೋಗ್ಯ ಇಲಾಖೆಗೆ ಒಂದು ಅವರೊಂದು ಗುರಿ ಮುಟ್ಟಬೇಕು ಅನ್ಕೊಂಡಿರೋದಕ್ಕೆ ಒಂದು ಆಧಾರ ಆಗಿದ್ದೀವಿ, ಬೆನ್ನೆಲುಬಾಗಿದ್ದೀವಿ ಅಂದ್ರೆ ತಪ್ಪಿಲ್ಲ ಇದು. ಸೊ ಇಷ್ಟರ ಮಧ್ಯ ನಾವು ಹೇಳಕ್ ಇಷ್ಟಪಡೋದು, ಇವ್ರು ಬಂದ ಮೇಲೆ ಶಿಶು ಮರಣ ಕಡಿಮೆ ಆಗಿದೆ, ತಾಯಿ ಮರಣ ಕಡಿಮೆ ಆಗಿದೆ, ಆರೋಗ್ಯ ಸೂಚಿ ಮಾಪಕಗಳು ಎಲ್ಲ ಏರಿಕೆ ಆಗಿದೆ. ಆದ್ರೆ ನಮ್ಮ ಸೂಚಿ ಮಾಪಕ ಏರಿಕೆ ಆಗ್ಲಿಲ್ಲ ಅನ್ನೋಂಥದ್ರ ಸಂದರ್ಭದಲ್ಲಿ ರೀಸೆಂಟ್ ಆಗಿ ಈ ಸರ್ಕಾರ ಬಂದಾಗ್ಲೂ ಕೂಡ ಎರಡು ದಿನ ಹೋರಾಟ ಮಾಡಿದ್ವಿ ನಾವು ಬೆಂಗಳೂರಲ್ಲಿ. ಸೊ ಆಗ್ಲೂ ಕೂಡ ಇನ್ನು ಇವತ್ತಿಗೂ ಕೂಡ ಒಂದು ಹದಿಮೂರು ಹದಿನಾಲ್ಕು ಮೀಟಿಂಗ್ ಮಾಡಿದ್ದಾರೆ ನಾಲ್ಕು ಜನ I A S officer ಜೊತೆಗೆ. ಅದ್ಯಾಕೆ ಇಷ್ಟು ತೀರ್ಮಾನ, ಅಷ್ಟು ಬುದ್ಧಿವಂತರು ಅದು ಬೇಗ ತೀರ್ಮಾನ ತಗೊಳ್ಳೋದಕ್ಕೆ ಯಾಕೆ ಆಗ್ತಿಲ್ಲ ಗೊತ್ತಿಲ್ಲ. ಎನಿವೆ ಅದೇನೇ ಇದ್ರೂ ಕೂಡ ನಾವು ಇವತ್ತು ಇದೇ ಮುಂದಿನ ಇದೇ ತಿಂಗಳು ಹದಿಮೂರು ಹದಿನಾಲ್ಕನೇ ತಾರೀಕು ಈ ಎಲ್ಲ ಅಂಶಗಳು ಇವತ್ತು ಆಶಾ ಕಾರ್ಯಕರ್ತೆಯರು ಪಡ್ತಾ ಇರೋಂತ ಆ ಏನ್ ಸಮಸ್ಯೆಗಳಿದೆ, ಆ ನೋವುಗಳಿದೆ, ಇದೆಲ್ಲದಕ್ಕೂ ಪರಿಹಾರ ಅಂತಂದ್ರೆ ಹೋರಾಟ ಒಂದೇ ಅಂತೇಳಿ ಸಂಘಟನೆ ನಂಬಿರೋದು. ಇವರ ಒಂದು ವೈಚಾರಿಕ ಒಂದು ಮಟ್ಟನ ಹೆಚ್ಚಿಸ್ಬೇಕು, ಪ್ರಜ್ಞಾವಂತಿಕೆಯಿಂದ ಹೋರಾಟದಲ್ಲಿ ಪಾಲ್ಗೊಳ್ಳಬೇಕನ್ನೋ ರೀತಿನಲ್ಲಿ ಸಜ್ಜುಗೊಳಿಸೋದಕ್ಕಾಗಿಯೇ ಈ ಒಂದು ಸಮ್ಮೇಳನ ನಡೀತಾ ಇದೆ. ಕಲಬುರಗಿಯಲ್ಲಿ ಹದಿಮೂರು ಹದಿನಾಲ್ಕು ಎರಡು ದಿನಗಳ ಕಾಲ ಈ ಒಂದು ಸಮ್ಮೇಳನ ಏನ್ ನಡೀತಾ ಇದೆ. ರಾಜ್ಯದ ಸುಮಾರು ಆರ್ ಸಾವಿರಕ್ಕೂ ಹೆಚ್ಚು ಆಶಾ ಕಾರ್ಯಕರ್ತೆಯರು ಪ್ರತಿನಿಧಿಗಳಾಗಿನೇ ಭಾಗವಹಿಸ್ತಾ ಇದ್ದಾರೆ. ನಿಮ್ಗೆ ಗೊತ್ತು, ಇದೊಂದು ನಾರ್ತ್ ಕರ್ನಾಟಕದ ಮತ್ತೊಂದು ಭಾಗದಲ್ಲಿ ಇರೋದ್ರಿಂದ ಬರೋ ಹೋಗೋ ವ್ಯವಸ್ಥೆ ಬೆಂಗಳೂರಿಗಿರೋಷ್ಟು ಅನುಕೂಲತೆ ಇರಲ್ಲ. ಹೀಗಾಗಿ ಒಂದು ಆರ್ ಸಾವಿರ ಬಹಿರಂಗ ಅಧಿವೇಶನಕ್ಕೆ, ಅದು ಬಿಟ್ಟು ಆರ್ನೂರಕ್ಕೂ ಹೆಚ್ಚು ಜನ ಪ್ರತಿನಿಧಿ ಅಧಿವೇಶನಕ್ಕೆ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಈ ಒಂದು ಹದಿನೈದು ವರ್ಷದ ಹಿನ್ನೆಲೆಯಲ್ಲಿ ಈ ಒಂದು ಮಹತ್ತರವಾದಂತ ಘಟ್ಟ ತಲುಪಿದೀವಿ ನಾವು. ಮತ್ತಷ್ಟು ಒಗ್ಗ ಒಗ್ಗೂಡಿ ಸಂಘಟಿತರಾಗಿ ನಮ್ಮ ಹಕ್ಕುಗಳನ್ನ ಬೇ ಈಡೇರಿಸ್ಕೊಳ್ಳೋದಕ್ಕೆ ನಾನು ಈಗಾಗಲೇ ಹೇಳಿರೋದ್ರಿಂದ ಸ್ಪಷ್ಟ ತಿಳುವಳಿಕೆಯಿಂದ ಮುನ್ನೆಜ್ಜೆ ಹಾಕೋದಕ್ಕೆ, ರೂಪುರೇಷೆಗಳನ್ನ ನಿರ್ಧರಿಸೋದಕ್ಕೇನೆ ಈ ಒಂದು ಸಮ್ಮೇಳನ ನಡೀತಾ ಇದೆ. ಸೊ ಈ ಒಂದು ಸಮ್ಮೇಳನಕ್ಕೆ ಆ ಎಸ್ ಯು ಸಿ ಐ ರಾಜ್ಯ ಕಾರ್ಯದರ್ಶಿಯಾದಂಥ ಗೌರವಾನ್ವಿತ ಶ್ರೀಮತಿ ಉಮಾ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ಆ ಈ ಒಂದು ಕಾರ್ಯಕ್ರಮಕ್ಕೆ ಆ ಡಾಕ್ಟರ್ ಸುಧಾ ಕಾಮತ್ ಅವರು ಕರ್ನಾಟಕದ ಪ್ರಥಮ ಮಹಿಳಾ ಲೇಡಿ ಏನು ಪ್ಲಾಸ್ಟಿಕ್ ಸರ್ಜನ್ ಅವರು ಅವರು ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಅವರು ಮೆಡಿಕಲ್ ಸರ್ವಿಸ್ ಸೆಂಟರ್ನ ರಾಜ್ಯ ಅಖಿಲ ಭಾರತ ಉಪಾಧ್ಯಕ್ಷರು ಕೂಡ ಅವರು. ಹಾಗೇನೆ ಗುಲ್ಬರ್ಗದವರೇ ಆದಂತ ಶ್ರೀಮತಿ ಪ್ರೊಫೆಸರ್ ಶಿವ ಶಿವಗಂಗಾ ರುಮ್ಮಾ ಅಂತೇಳಿ ಅವರು ಕನ್ನಡ ಅಧ್ಯಯನ ವಿಭಾಗದ ಪ್ರಾಧ್ಯಾಪಕರು, ಅವ್ರನ್ನೂ ಕೂಡ ನಾವು ಅತಿಥಿಗಳಾಗಿ ಕರೆದಿದ್ದೀವಿ. ಅದೇ ರೀತಿ ಮಹಿಳೆಯರ ಸಮಸ್ಯೆಗಳ ಬಗ್ಗೆ ಹೋರಾಟ ಮಾಡ್ತಾ ಇರುವಂತಹ ರಾಜ್ಯದ ಪ್ರಮುಖ ಮಹಿಳಾ ಸಂಘಟನೆಯಲ್ಲಿ ಒಂದಾಗಿರುವಂತಹ ಮಹಿಳಾ ಸಾಂಸ್ಕೃತಿಕ ಸಂಘಟನೆಯ ರಾಜ್ಯ ಕಾರ್ಯದರ್ಶಿ ಶ್ರೀಮತಿ ಶೋಭಾ ಅವರು ಅತಿಥಿಗಳಾಗಿ ಬರ್ತಾ ಇದ್ದಾರೆ. ಹಾಗೆಯೇ ಭಾಷಣಕಾರರಾಗಿ ಎ ಯು ಟಿ ಯು ಸಿಯ ರಾಜ್ಯ ಅಧ್ಯಕ್ಷರಾದಂತ ಕೆ ಸೋಮಶೇಖರ್ ಅವರು ಕೂಡ ಈ ಒಂದು ಸ ಬಹಿರಂಗ ಅಧಿವೇಶನದಲ್ಲಿ ಭಾಷಣಕಾರರಾಗಿ, ಮತ್ತೆ ರಾಜ್ಯ ಕಾರ್ಯದರ್ಶಿಗಳು ಕೆ ಸೋಮಶೇಖರ್ ಯಾದಗಿರಿ ಅಂತೇಳಿ ಅವರು ಕೂಡ ಈ ಒಂದು ಭಾಷಣಕಾರರಾಗಿ ಒಂದು ಸಭೆಗೆ ಆಗಮಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ಸಂದರ್ಭದಲ್ಲಿ ಆ ರಾಜ್ಯದ ವಿವಿಧ ಮೂಲಗಳಿಂದ ಈ ಒಂದು ಗುಲ್ಬರ್ಗಾಗೆ ಏನು ಆಗಮಿಸ್ತಾ ಇದ್ದಾರೆ. ಎಲ್ಲ ಆಶಾ ಕಾರ್ಯಕರ್ತೆಯರು ಈ ಮೂಲಕ ಒಂದು ಸಮ್ಮೇಳನದ ಯಶಸ್ಸಿಗೆ ಭಾಗಿಯಾಗಬೇಕು. ಈಗಾಗ್ಲೇ ಇನ್ನೂ ಒಂದು ಅಂಶ ಹೇಳಕ್ ಇಷ್ಟಪಡ್ತೀನಿ ನಾನು. ಈ ಸಮ್ಮೇಳನಕ್ಕೂ ಮುಂಚೆ ಕಳೆದ ನಾಲ್ಕು ತಿಂಗಳಿಂದ ರಾಜ್ಯದ ಬಹು ಸುಮಾರು ನೂರಕ್ಕೂ ಹೆಚ್ಚು ತಾಲೂಕುಗಳಲ್ಲಿ ಸಮ್ಮೇಳನ ಆಗಿದೆ. ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಜಿಲ್ಲಾ ಸಮ್ಮೇಳನ ಆಗಿದೆ. ಇನ್ನು ಉಳಿದ ಸಮ್ಮೇಳನಗಳು ಈ ಸಮಯದ ಅಭಾವ, ಬೇರೆ ಬೇರೆ ಕಾರ್ಯಕ್ರಮಗಳು ಏನೋ ಹಬ್ಬ ಅವೆಲ್ಲ ಬಂದಿರೋದ್ರಿಂದ ಆಗಿಲ್ಲ. ಮತ್ತೆ ಇನ್ನೊಂದು ಮುಂದಿನ ತಿಂಗಳಲ್ಲಿ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಈಗಾಗಲೇ ಕಾರ್ಯಕ್ರಮಗಳು ಆಲ್ಮೋಸ್ಟ್ ನಡೆದಿದೆ, ಅವ್ರ ಮಧ್ಯೆ ಪ್ರಚಾರ ಆಗಿದೆ. ಸೊ ಇದು ರಾಜ್ಯದ ಮಟ್ಟದ ಕಾರ್ಯಕ್ರಮ. ಮತ್ತೆ ಇನ್ನೊಂದು ಪ್ರಮುಖವಾಗಿ ಸಮ್ಮೇಳನದಲ್ಲಿ ಕೆಲವೊಂದು ಪ್ರಮುಖ ಹಕ್ಕೊತ್ತಾಯಗಳನ್ನ ಸರ್ಕಾರಕ್ಕೆ ಮಂಡಿಸ್ತಾ ಇದೆ. ನಮ್ಮನ್ನು ಇದೇ ತರ ದುಡಿಸ್ಕೊ ಬರೀ ದುಡಿಸ್ಕೊಂಡು ಕೈ ಬಿಡ್ತೀರಾ ಹೇಗೆ?
ಆ ನಿಜವಾಗ್ಲೂ ನಾವು ತಳಮಟ್ಟದಲ್ಲಿಂದ ಹಿಡಿದು ಡೆಲ್ಲಿ ತನಕ ರಿಪೋರ್ಟ್ ಹೋಗುವಂತ ಕೆಲಸಗಳನ್ನ ನಾವು ಮಾಡ್ತೀವಿ. ಇವತ್ತು ನಮ್ಮನ್ನ ನೀವು ಸರ್ಕಾರಿ ನೌಕರಾಗೆ ಪರಿಗಣಿಸಿ, ಅಲ್ಲಿವರೆಗೂ ಕಾರ್ಮಿಕರಂತ ಕರೀರಿ. ಅವ್ರಿಗೆ ಸಿಗುವಂತ ಕ- ಶಾಸನಬದ್ಧ ಕನಿಷ್ಠ ಒಂದು ಸೌಲಭ್ಯಗಳನ್ನ ಖಾತ್ರಿಪಡಿಸಿ. ಅದರ ಜೊತೆಗೇನೆ ಇವೆಲ್ಲ ನೆರವೇರ್ಬೇಕು ಅಂತಾದ್ರೆ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಬಜೆಟ್ ಅಲ್ಲಿ ಹೆಚ್ಚು ಆರೋಗ್ಯ ಕ್ಷೇತ್ರಕ್ಕೆ ಹಣ ಮೀಸಲಿಡಬೇಕು. ಅದರ್ವೈಸ್ ಇವತ್ತು ಏನಾಗ್ತಾ ಇದೆ, ಖಾಸಗಿ ಒಂದು ಖಾಸಗಿಯವ್ರಿಗೆ ಹೆಂಗ್ ಬೇಕು ಕೊಳ್ಳೆ ಹೊಡಿಲಿ, ಜೀವ ಅಂತ ಉಳಿಸ್ಕೋಬೇಕಂದ್ರೆ ಕೋಟಿ ರೂಪಾಯಿ ಲಕ್ಷ ರೂಪಾಯಿ ಇರ್ಬೇಕನ್ನುವಂತ ಪರಿಸ್ಥಿತಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಇವತ್ತು ಯಾವುದೇ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಕನಿಷ್ಠ ಒಂದು ಸೌಲಭ್ಯ ಇದು ಆರೋಗ್ಯ ಅನ್ನೋದು, ಅದನ್ನ ಖಾತ್ರಿಪಡಿಸಿ ಸರ್ಕಾರಿ ಆಸ್ಪತ್ರೆಗಳು ಎಲ್ಲ ಕಡೆ ಎಲ್ಲ ಸೌಲಭ್ಯಗಳು ಜೊತೆಗೆ ಎಲ್ಲ ವೈದ್ಯರುಗಳು ವೈದ್ಯರುಗಳು ಆ, ಏನು ವೈದ್ಯಕೀಯ ಸೌಲಭ್ಯ ಎಲ್ಲ ಸಿಗೋ ತರ ಇವತ್ತು ಖಾತ್ರಿ ಮಾಡ್ಬೇಕಂದ್ರೆ ಬಜೆಟ್ ಅಲ್ಲಿ ಹಣ ಹೆಚ್ಚಿಡ್ಬೇಕನ್ನೋದು ಪ್ರಮುಖ ಬೇಡಿಕೆ ಆಗಿದೆ. ಸೊ ನಾನು ಎಲ್ಲ ಪತ್ರಿಕಾ ಮಿತ್ರರಲ್ಲಿ ಕೇಳ್ಕೊತಾ ಇದ್ದೀನಿ, ಈ ಒಂದು ಆ, ಸಮ್ಮೇಳನ ಒಂದು ನಿಜವಾಗ್ಲೂ ಕೂಡ ಸಂಘಟನೆಯ ಒಂದು ಹದಿನೈದು ವರ್ಷಗಳ ಕಾಲಘಟ್ಟದಲ್ಲಿ ಏನು ನಾವು ಹೋರಾಟಗಳು ನಡೆಸಿ ಒಂದು ಮುಖ್ಯವಾದ ಘಟ್ಟಕ್ಕೆ ಬಂದಿದ್ದೀವಿ. ಈ ಒಂದು ಹೋರಾಟದ ವರದಿನ ರಾಜ್ಯವ್ಯಾಪಿಯಾಗಿ ಮಾಡಬೇಕು ಅಂತ ಕೇಳೋದ್ರ ಜೊತೆಗೆ ಆಶಾ ಕಾರ್ಯಕರ್ತರಲ್ಲಿ ಈ ಹೋರಾಟದ ಯಶಸ್ಸಿಗೆ ಎಲ್ಲರೂ ಭಾಗವಹಿಸ್ರಿ. ಮತ್ತೆ ಸಾಮಾಜಿಕ ಸಾಮಾಜಿಕವಾಗಿ ಕೂಡ ಜನರು ಕೂಡ ಇಂಥ ಒಂದು ಸಾಮಾಜಿಕ ಹೋರಾಟಗಾರ ಹೋರ ಏನು ಕಾರ್ಯಕ್ರಮ ನಡೀತಾ ಇದೆ, ಬೆಂಬಲಿಸಿ ಅಂತೇಳಿ ಎಲ್ಲರಲ್ಲೂ ಕೂಡ ನಾನು ಮನವಿ ಮಾಡ್ತಾ ಇದ್ದೀನಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.